ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ, ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಗುರು ಹಿರಿಯರಿಗೆ ಇರಬೇಕು ತಲೆಯ ಬಾಗಿ, ಕೆಟ್ಟ ಜನ ಬಾಳ ತುಂಬ್ಯಾದ ತಂಗಿ ನಾಡಿಗೆ. ಗುರು ಹಿರಿಯರಿಗೆ ಇರಬೇಕು ತಲೆಯ ಬಾಗಿ, ಕೆಟ್ಟ ಜನ ಬಾಳ ತುಂಬ್ಯಾದ ತಂಗಿ ನಾಡಿಗೆ. ಜೋಲಿ ಹೊಡೆದು ಬರತಾರ ತಂಗಿ ನಿನ್ನ ಎದುರಿಗೆ, ಜೋಲಿ ಹೊಡೆದು ಬರತಾರ ತಂಗಿ ನಿನ್ನ ಎದುರಿಗೆ, ಕೂಲಿ ಹೊರಸ್ತಾರ ತಂಗಿ ನಿನ್ನ ಹೆಸರಿಗೆ, ಕೂಲಿ ಹೊರಸ್ತಾರ ತಂಗಿ ನಿನ್ನ ಹೆಸರಿಗೆ. ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಹುಟ್ಟಿ ಬಂದಿ ನೀನು ತಂಗಿ ಹೆಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಚಾಡಿ ಚುಗುಲಿ ಹೇಳತಾರ ತಂಗಿ ನಿನ್ನ ಗಂಡನಿಗೆ, ಬಾಳ ಹೋಗಬ್ಯಾಡ ತಂಗಿ ನೀನು ನೆರಮನಿಗೆ. ಚಾಡಿ ಚುಗುಲಿ ಹೇಳತಾರ ತಂಗಿ ನಿನ್ನ ಗಂಡನಿಗೆ, ಬಾಳ ಹೋಗಬ್ಯಾಡ ತಂಗಿ ನೀನು ನೆರಮನಿಗೆ. ಜಗಳ ಹಚ್ಚಿ ನೋಡತಾರ ನಿಂತು ಬಾಗಿಲಿಗೆ, ಜಗಳ ಹಚ್ಚಿ ನೋಡತಾರ ನಿಂತು ಬಾಗಿಲಿಗೆ, ಲಕ್ಷ್ಯ ಕೊಡಬೇಕು ತಂಗಿ ನೀನು ನಿನ್ನ ಗಂಡನಿಗೆ, ಲಕ್ಷ್ಯ ಕೊಡಬೇಕು ತಂಗಿ ನೀನು ನಿನ್ನ ಗಂಡನಿಗೆ. ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಹುಟ್ಟಿ ಬಂದಿ ನೀನು ತಂಗಿ ಹೆಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಕರಿಲಾಕ ಬರತಾರ ನಿನಗ ಇದ್ದ ಮನಿಗೆ, ಅವರ ಜೋಡಿ ಹೋಗಬ್ಯಾಡ ತಂಗಿ ಬಾವಿ ನೀರಿಗೆ. ಕರಿಲಾಕ ಬರತಾರ ನಿನಗ ಇದ್ದ ಮನಿಗೆ, ಅವರ ಜೋಡಿ ಹೋಗಬ್ಯಾಡ ನೀನು ಬಾವಿ ನೀರಿಗೆ. ಸೇರದವರು ಕುಂತಾರ ತಂಗಿ ದಾರಿಗೆ, ಸೇರದವರು ಕುಂತಾರ ತಂಗಿ ದಾರಿಗೆ. ನೆದರ ಎತ್ತಿ ನೋಡಬ್ಯಾಡ ನೀನು ಯಾರಿಗೆ, ನೆದರ ಎತ್ತಿ ನೋಡಬ್ಯಾಡ ನೀನು ಯಾರಿಗೆ. ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ, ಹುಟ್ಟಿ ಬಂದಿದಿ ತಂಗಿ ನೀನು ಹೆಣ್ಣಾಗಿ. ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ, ಬಾಳ ನಡಿಬೇಕು ಜಗದಾಗ ಸಣ್ಣಾಗಿ. ಇರುತ್ತಾನ ಮರಿಯ ಬ್ಯಾಡ ನಿನ್ನ ತವರಿಗೆ, ಅತ್ತಿ ಮಾವನ ನೋಡು ನೀನು ಸರಿಯಾಗಿ. ಇರುತ್ತಾನ ಮರಿಯ ಬ್ಯಾಡ ನಿನ್ನ ತವರಿಗೆ, ಅತ್ತಿ ಮಾವನ ನೋಡು ನೀನು ಸರಿಯಾಗಿ. ಸುಖ ದುಃಖ ಬರತಾದ ತಂಗಿ.